ಅರಿಗೆ ಏತ್ ಉಂಡಪ್ಪ? 45, ಪ್ರಾಯ 48.
ನಮಸ್ತೆ ಪ್ರಕಾಶ್ ಅವರೇ. ಇವರಿಗೆ ಎಂತದ್ದು?
ಇವರು ಲಲಿತಾ ಅಂತ. ಇವರು 48 ವರ್ಷ ವಯಸ್ಸು ಅವ್ರದ್ದು. ಈಗ ಅವರು ಒಬ್ರೇ ಇರುವಂತದ್ದು. ಅವರು ಅವರ ಮಗ ಮತ್ತೆ ಅವರ ತಾಯಿ ಮೇಲೆ ಡಿಪೆಂಡೆಂಟ್ ಆಗಿದ್ದಾರೆ. ಅಮ್ಮ, ಅವರ ತಾಯಿಗೂ ಕೂಡ ಏಜ್ ಆಗಿದೆ ನೋಡಿ. ಇವರು ಅವರ ತಾಯಿ. ಅವರಿಗೊಂದು 70 ವರ್ಷ ಆಯ್ತು. ಸೊ ಇವ್ರಿಗೆ ಆದದ್ದೇನಂತ ಹೇಳಿದ್ರೆ, ಸ್ಪೈನ್ ಅಲ್ಲಿ ಒಂದು ಟ್ಯೂಮರ್ ಇತ್ತು. ಸೊ ಟ್ಯೂಮರ್ ಸರ್ಜರಿ ಆಯ್ತು. ಸರ್ಜರಿ ಆದ್ಮೇಲೆ ಸ್ವಲ್ಪ ರಿಕವರಿ ಎಲ್ಲ ಕಾಣ್ತಿತ್ತು. ನಂತರ ಏನಾಯ್ತು, ಟ್ಯೂಮರ್ ಅದರಲ್ಲಿ ಸ್ವಲ್ಪ ಟ್ಯೂಮರ್ ಬಾಕಿ ಆಗಿದೆ, ಅದಕ್ಕೆ ರೇಡಿಯೇಷನ್ ಎಲ್ಲ ಕೊಡ್ಬೇಕಂತ ರೇಡಿಯೇಷನ್ಸ್ ಕೊಟ್ರು. ಸೊ ರೇಡಿಯೇಷನ್ ಥೆರಪಿ ಕೊಟ್ಟ ನಂತರ ಅವರಿಗೆ ಸೊಂಟದ ಕೆಳಗಡೆ ಬಲ ಇಲ್ಲದಾಗೇನೆ ಆಯ್ತು.
ಎಷ್ಟು ವರ್ಷ ಆಯ್ತು?
ಇದೀಗ ಆಗಿ ಸಾಧಾರಣ ಒಂದು ವರ್ಷ ಕಲೀತು. ಸೊ ಒಂದು ವರ್ಷದಲ್ಲಿ ಅವರಿಗೆ ಬೆಡ್ ಸೋರ್ ಆಯ್ತು. ಬೆಡ್ ಸೋರ್ಸ್ ತುಂಬಾ ವರ್ಸ್ಟ್ ಆಗಿತ್ತು bed sores. So bed sores ಅನ್ನು ಡೈಲಿ ಡ್ರೆಸ್ಸಿಂಗ್ ಮಾಡಿ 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 ಹೇಗೂ ಬೆಡ್ ಸೋರ್ಸ್ ಎಲ್ಲ ಹೀಲ್ ಆಯ್ತು. ಇಲ್ಲಾದ ಮೇಲೆ ಈಗ ಮೊನ್ನೆ ಪುನಃ ನಾನು ಬೇರೆ ಹಾಸ್ಪಿಟಲ್ ಕೂಡ ಮಾತಾಡಿ ನ್ಯೂರೋ ಕನ್ಸಲ್ಟೇಷನ್ ಎಲ್ಲ ತಗೊಂಡಿದ್ದೇನೆ. ಸೊ ಏನಂತ ಹೇಳಿದ್ರೆ, ಈಗ ಇದ್ರ ಹಿಂದ್ಗಡೆ ಸ್ವಲ್ಪ ಫೈನಾನ್ಷಿಯಲಿ ಸಪೋರ್ಟ್ ಕೂಡ ತುಂಬಾ ಅಗತ್ಯ ಉಂಟು.
ತುಂಬಾ ಬಡತನದಲ್ಲಿ ಇದೆ.
ಯಾಕೆಂದ್ರೆ ಅವ್ರಿಗೆ ಫಿಸಿಯೋಥೆರಪಿ ಬೇಕು. ಫಿಸಿಯೋಥೆರಪಿ ನಂತರ ಈಗ ಸೇವಾ ಭಾರತಿ ಅವರು ಕೂಡ ಸ್ವಲ್ಪ ಸಪೋರ್ಟ್ ಮಾಡ್ತಾರೆ ಅಂತ ಹೇಳಿದ್ದಾರೆ. ಆದ್ರೆ ಅವ್ರಿಗೆ ಇಲ್ಲಿ ಬಂದು ಫಿಸಿಯೋ ಕೊಡ್ಲಿಕ್ಕೆ ಕಷ್ಟ. ಸೊ ಅವರನ್ನು ಅಲ್ಲಿ ಇನ್ಪೇಷಂಟ್ ಆಗಿ ತಕೊಂಡು, ಬಟ್ ಅಲ್ಲಿ ಕೂಡ ಸ್ವಲ್ಪ ಫೈನಾನ್ಷಿಯಲ್ ಸಪೋರ್ಟ್ ಅವರಿಗೆ ಅವಶ್ಯಕತೆ ಉಂಟು. ಈಗ ಅವರ ಒಬ್ಬ ಮಗ ಕೂಡ ಇದ್ದಾನೆ. ಅವ ಏಜಲ್ಲೂ ಕೂಡ ಸ್ವಲ್ಪ ಸಣ್ಣವ. ಮತ್ತೆ ಅಷ್ಟು ಜವಾಬ್ದಾರಿ ತಗೊಳ್ಳುವಷ್ಟು ಕೂಡ ಅವ ಬೆಳ್ದಿಲ್ಲ. ಯಾಕೆಂದ್ರೆ ಒಬ್ಬನಿಂದ
ಈಗ ತಾನೇ ಕೆಲಸಕ್ಕೆ ಹೋಗ್ತಾ ಇದ್ದಾನೆ.
ಸೇರಿದ್ದಾನೆ ಅಷ್ಟೇ, ಹೌದು. ಸೊ ಹಾಗಾಗಿ ಅವ್ರದ್ದು ಕೂಡ ಈಗ ಕ್ಯಾಥೆಟರ್ ಇದೆ, ಪ್ಲಸ್ ಅವ್ರಿಗೆ ಹಿಮೋಗ್ಲೋಬಿನ್ ಡ್ರಾಪ್ ಆಗ್ತಿರ್ತದೆ, ಬ್ಲಡ್ ಟ್ರಾನ್ಸ್ಫ್ಯೂಷನ್ ಕೊಡ್ತಾ ಇರ್ಬೇಕಾಗ್ತದೆ, ಗಡಿ ಗಡಿ ಇನ್ಫೆಕ್ಷನ್ಸ್ ಆಗ್ತಿರ್ತದೆ, ಜ್ವರ ಬರ್ತಾ ಇರ್ತದೆ. ಸೊ ಹೀಗಾಗಿ ಹಾಸ್ಪಿಟಲ್ಸ್ ರೆಗ್ಯುಲರ್ ಚೆಕಪ್ ಅದಿದೆ ಅಂತೇಳಿ ಸ್ವಲ್ಪ, ಹಾಗಾಗಿ ಸ್ವಲ್ಪ ಅವ್ರಿಗೆ ಫೈನಾನ್ಷಿಯಲ್ ಸಪೋರ್ಟ್ ಇದು ತುಂಬಾ ಅವಶ್ಯಕತೆ ಉಂಟು.
ಇವರಿಗೆ ಅಲ್ವಾ ನೀವು ಸ್ವಲ್ಪ ಫೈನಾನ್ಷಿಯಲ್ ಹೆಲ್ಪ್ ಎಲ್ಲ ಮಾಡಿದ್ದು?
ಹೌದೌದು, ಹಾಗಾಗಿ ಹೌದು. ಹಾಗಾಗಿ ಯಾಕೆಂದ್ರೆ ಕಳೆದ ಒಂದು ವರ್ಷದಿಂದ ಎಲ್ಲ ಅವರ ಫ್ಯಾಮಿಲಿ ಅವರು ಇವರೆಲ್ಲ ಮಾಡ್ತಿದ್ದಾರೆ. ಆದ್ರೂ ಸ್ವಲ್ಪ ಸಹಕಾರ ಸಿಕ್ಕಿದ್ರೆ ಸ್ವಲ್ಪ ಅವರಿಗೆ ಸ್ವಲ್ಪ ನಡೆಯುವಷ್ಟು, ಅವರ ಒಂದು ಎದ್ದು ನಿಲ್ಲುವಷ್ಟು ಒಂದು ಆಗ್ಬೇಕಿದ್ರೆ ಸ್ವಲ್ಪ ಫೈನಾನ್ಷಿಯಲಿ ಅಗತ್ಯ ಕೂಡ ಇದೆ.
ಸಾಕಾಗುದಿಲ್ಲ. ಖಂಡಿತ.
So ಹಾಗಾಗಿ
ನಮ್ಮ ವೀಕ್ಷಕರಿಗೆ ಈ ವಿಡಿಯೋವನ್ನು ನಾವು ತಲುಪಿಸ್ತೇವೆ.
ಖಂಡಿತ.
ಖಂಡಿತ ಅವರ ಬ್ಯಾಂಕ್ ಡೀಟೇಲ್ಸ್ ಎಲ್ಲ ಕೊಟ್ರೆ ಉದಾರವಾದ ದಾನಿಗಳು ಇದ್ದಾರೆ. ಖಂಡಿತ ನಿಮ್ಮ ಮುಖಾಂತರವಾದರೂ ಇವರಿಗೆ ಒಂದು ಸಹಾಯ, ನಿಮ್ಮ ದೊಡ್ಡದೇನಿಲ್ಲ ಆದ್ರೂ
ಇದರ ಮುಂಚೆನೂ ಮಾಡಿದ್ದಾರೆ. ಆದ್ರೂ ನಾನು ಹೇಳುದು ಯಾಕೆಂದ್ರೆ ಅದು ಈಗ ಖಾಲಿ ಎಲ್ಲವೂ ಸಾಕಾಗ್ತಿಲ್ಲ. ಹಾಗಾಗಿ ಸ್ವಲ್ಪ ಸಹಾಯ ಸಿಕ್ಕಿದ್ರೆ ಅಟ್ಲೀಸ್ಟ್ ಅವ್ರು ಎದ್ದು ಕೂತ್ಕೊಳ್ಳುವಷ್ಟು ಆದ್ರೂ.
ತುಂಬಾ ಬಡತನದಲ್ಲಿದೆ ನೋಡಿ. ಏನು ಮನೆಯಲ್ಲಿ ಏನು ಸಹ ಒಂದು ಸೋರ್ಸ್ ಇಲ್ಲ, ತುಂಬಾ ಕಷ್ಟದಲ್ಲಿದೆ. ಇದು ಸೂರ್ಯ ದೇವಸ್ಥಾನಕ್ಕೆ ಹೋಗುವ ದಾರಿಯಲ್ಲಿ ಒಂದು ಬದಿಯಲ್ಲಿ ಸಿಗ್ತದೆ ಈ ಮನೆ.
ನಾವು ಹೊರಗೆ ನಾವು ತೋರಿಸ್ತೇವೆ. ಬೇಕಾದ್ರೆ ವೀಕ್ಷಕರು ನೀವು ಸಹ ಬಂದು ಭೇಟಿ ನೀಡ್ಬೋದು.
ಖಂಡಿತ ಖಂಡಿತ.
ಯಾಕಂತ ಹೇಳಿದ್ರೆ ನಾವು
ಒಬ್ಬರ ಕಷ್ಟದಲ್ಲಿ ನಾವು ಕೂಡ ಭಾಗಿಯಾದ್ರೆ ಸ್ವಲ್ಪ ದೇವರ ಕರುಣೆ ಅನುಗ್ರಹ ಖಂಡಿತ.
ಹೂ ಇಲ್ಲಾದರೂ ಹೂವಿನ ಹೆಸರಾದ್ರೂ ಕೊಟ್ಟು ಒಂದು ಇವರ ಪಾಲಿಗೆ ನೀವು ಒಂದು ಆಧಾರವಾಗಿ ಅಂತ ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ.
ಆದ್ರೆ ಬಾರಿ.
ಇವರಿಗೆ ಈಗ ಮೆಡಿಸಿನ್ ಎಲ್ಲ ತುಂಬಾ ಉಂಟು. ನೀವೇ ಇವರಿಗೆ ಟ್ರೀಟ್ ಮಾಡ್ತಾ ಇದ್ದೀರಿ ಈಗ ಅಲ್ವಾ?
ಹೌದೌದು, ಮಾಡ್ತಾರೆ. ಟ್ರೀಟ್ಮೆಂಟ್ ಅಂದ್ರೆ ಅವರ ಏನು ರೆಗ್ಯುಲರ್ ಎಲ್ಲ ಇದೆ, ಅದನ್ನು ಅವ್ರ ನಮ್ಮಿಂದ ಏನಾಗ್ತದೆ ಅದನ್ನು ನಾವು ಮಾಡ್ತಾ ಇದ್ದೇವೆ.
ಖಂಡಿತ.
ಹೌದು.
ತುಂಬಾ ಉಪಕಾರ.
ಅಲ್ವಾ?
ತುಂಬಾ ಅಂದ್ರೆ ತುಂಬಾ. ನಾನು ಯಾವ ಜನ್ಮದಲ್ಲಿ ನಾನು ಮರೆಯುತ್ತಿಲ್ಲ, ಅಷ್ಟು ಉಪಕಾರ.
ಆಗಿದೆ. ಖಂಡಿತ ವೀಕ್ಷಕರು ಧಾರಾಳವಾಗಿ ಇದು ಮಾಡ್ತಾರೆ, ಸ್ಪಂದನೆ ಮಾಡ್ತಾರೆ. ದೇವರ ಇಚ್ಛೆ, ದೇವರು ಅವರಿಗೆ ಒಂದು ಮನಸ್ಸು ನೀಡಿದರೆ ಖಂಡಿತ ಇವರನ್ನೊಂದು ಒಳ್ಳೆ
ನಡೆಯುವಷ್ಟು ಆದ್ರೂ ಒಂದು ತುಂಬಾ
ಒಂದು ಸಹಾಯ ಮಾಡಬಹುದು ಅಲ್ವಮ್ಮ? ನೀವು ಏನು ಹೆದರಬೇಡಿ. ಪ್ರಕಾಶ್ ಅವರು ಅಂತ ಅವ್ರು ನಿಮ್ಗೆ ಸಿಕ್ಕಿದ್ದಾರೆ. ಒಳ್ಳೆ, ನೀವು ಕೂಗ್ಬೇಡಿ, ಏನಾಗುದಿಲ್ಲ. ನಿಮ್ಗೆ ಖಂಡಿತ ಒಂದು ದೇವರ ರೂಪದಲ್ಲಿ ನಮ್ಮ ವೀಕ್ಷಕರು ಖಂಡಿತವಾಗೂ ಸಹಾಯ ಮಾಡಬಹುದು. ಖಂಡಿತ ವೀಕ್ಷಕರೇ ನೋಡಿ, ನಿಮ್ಮದು ಏನ್ ನಾವು ಕೇಳುವುದಿಲ್ಲ. ನಾವು ಬಂದದ್ದು ಪ್ರಕಾಶ್ ರವರ ಒಂದು ಭೇಟಿ ಮಾಡ್ಲಿಕ್ಕೆ. ನೋಡುವಾಗ ಈ ಮನೆಯ ಪರಿಸ್ಥಿತಿ ಪ್ರಕಾಶ್ ರವರ ಹತ್ರ ಕೇಳಿ ನಮ್ಗೆ ತುಂಬಾ ಬೇಸರ ಆಯ್ತು. ಖಂಡಿತ ಒಂದು ಸಣ್ಣ ಮಟ್ಟದ ಒಂದು ಸಹಾಯವಾದರೂ ಕೊಡಿ. ಅವರ ಬ್ಯಾಂಕ್ ಡೀಟೇಲ್ಸ್ ಅನ್ನು ನಾವು ನಿಮ್ಗೆ ಸೆಂಡ್ ಮಾಡ್ತೇವೆ. ಅದು ಇಲ್ಲಾದ್ರೆ ನೀವು ಹೊರಗಿಂದ ನಾವು ನಿಮ್ಗೆ ಈ ಮನೆ ತೋರಿಸ್ತೇನೆ. ಖಂಡಿತ ಅವರನ್ನು ಭೇಟಿ ಸಹ ನೀವು ಖುದ್ದಾಗಿ ಮಾಡ್ಬೋದು.